ಭಾರತೀಯ ಮನಃಶಾಸ್ತ್ರ ನಮ್ಮ ಮಾನಸಿಕ ಆರೋಗ್ಯದ ದೃಷ್ಟಿನಲ್ಲಿ ಏನೇನು ಕೊಡುಗೆ ಕೊಟ್ಟಿದೆ ಅಂತ ನೋಡ್ತಾ ಹೋದರೆ, ಅದು ಕೊಟ್ಟಂತಹ ಮತ್ತೊಂದು ದೊಡ್ಡ ಕೊಡುಗೆ ಅದು ನಮ್ಮ ಯೋಚನಾ ಕ್ರಮಕ್ಕೆ ಸಂಬಂಧಪಟ್ಟದ್ದು. ಅದನ್ನು ಇಂಗ್ಲೀಷ್ನಲ್ಲಿ ಅಥವಾ ಪಾಸಿಟಿವ್ ಸೈಕಾಲಜಿಯಲ್ಲಿ ಗ್ರೋತ್ ಮೈಂಡ್ಸೆಟ್ ಅಂತ ಕರೀತಾರೆ. ಗ್ರೋತ್ ಮೈಂಡ್ಸೆಟ್ ಅಂತ ಹೇಳಿದರೆ ಮನುಷ್ಯ ಹೇಗೆ ಯೋಚನೆ ಮಾಡಬೇಕು ಅನ್ನೋದು ಮತ್ತು ಹೇಗೆ ಸಕಾರಾತ್ಮಕವಾಗಿ ಯೋಚನೆ ಮಾಡಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡುತ್ತೆ. ಏನಿದು ಗ್ರೋತ್ ಮೈಂಡ್ಸೆಟ್ ಅಂತಂದರೆ, ಯಾವಾಗ ನಮಗೆ ಒಂದು ಸಮಸ್ಯೆ ಬರುತ್ತೆ, ಆ ಸಮಸ್ಯೆಯನ್ನು ನಾವು ಹೇಗೆ ಅರ್ಥ ಮಾಡ್ಕೊಳ್ತೀವಿ ಅನ್ನೋದು. ಉದಾಹರಣೆಗೆ ನಾನೊಂದು ಪರೀಕ್ಷೆ ಕೊಟ್ಟೆ, ಆ ಪರೀಕ್ಷೆಯಲ್ಲಿ ನಾನು ಪಾಸ್ ಆಗ್ಲಿಕ್ಕಾಗಲಿಲ್ಲ, ನಾನು ಫೇಲ್ ಆದೆ. ಫೇಲ್ ಆದಾಗ ಅದನ್ನು ಹೇಗೆ ಅರ್ಥ ಮಾಡ್ಕೊಳ್ಬೇಕು? ನಾನು ನತದೃಷ್ಟ ಅಂತ ಯೋಚನೆ ಮಾಡಬೇಕಾ, ಅಥವಾ ನಾನು ಅಸಮರ್ಥ ಅಂತ ಯೋಚನೆ ಮಾಡಬೇಕಾ, ಅಥವಾ ಪರೀಕ್ಷೆನೇ ಸರಿಗಿಲ್ಲ, ಪರೀಕ್ಷೆ ತುಂಬ ತಪ್ಪಾಗಿ ನಡೆಸಿದ್ದಾರೆ ಅಂತ ಹೇಳಿ ಇನ್ನೊಬ್ಬರನ್ನ ದೂಷಣೆ ಮಾಡಬೇಕಾ, ಅಥವಾ ಈ ಓದೋದೇ ಬೇಡ ಅಂತ ಹೇಳಿ ಇದನ್ನು ಬಿಟ್ಟು ನಾವು ಬೇರೆ ಇನ್ನೇನಾದರೂ ಮಾಡೋಣ ಅಂತ ಹೇಳಿ ನಮ್ಮ ದಾರಿಯನ್ನೇ ಬದಲಾಯಿಸಬೇಕಾ? ಈ ರೀತಿ ಎಲ್ಲ ವಿಚಾರ ಸಾಮಾನ್ಯವಾಗಿ ಮನುಷ್ಯರಿಗೆ ಬರುವಂಥದ್ದು. ಆದರೆ ಗ್ರೋತ್ ಮೈಂಡ್ಸೆಟ್ ಇರುವಂಥವ್ರು ಏನು ಮಾಡ್ತಾರೆ, ಒಂದ್ಸಲ ಫೇಲ್ ಆಗಿದೆ ಅಂತ ಹೇಳಿದ್ರೆ, ಓ ಹೌದು, ಈ ರೀತಿ ಫೇಲ್ ಆಗಿದ್ದೀನಿ, ಈಗ ನಾನು ಮುಂದೆ ಏನು ಮಾಡಬೇಕು, ಈಗ ಇದನ್ನು ನಾನು ಪರಿಹಾರ ಮಾಡ್ಕೊಳ್ಳೋದು ಹೇಗೆ, ಅಥವಾ ಇದರಿಂದ ನಾನು ಆಚೆ ಬರೋದು ಹೇಗೆ ಅಂತ ಯೋಚನೆ ಮಾಡುವ ಪದ್ಧತಿ ಇದೆಯಲ್ಲ, ಅದನ್ನು ಗ್ರೋತ್ ಮೈಂಡ್ಸೆಟ್ ಅಂತ ಕರೀತಾರೆ. ಹಲವಾರು ಸಂಶೋಧನೆಗಳ ಪ್ರಕಾರ ಈ ರೀತಿಯ ಗ್ರೋತ್ ಮೈಂಡ್ಸೆಟ್ ಇರುವಂಥ ವ್ಯಕ್ತಿಗಳು ಹೆಚ್ಚು ಸಕಾರಾತ್ಮಕವಾಗಿ ಜೀವನ ಮಾಡ್ತಾರೆ ಮತ್ತು ಅವರಲ್ಲಿ ಮಾನಸಿಕ ಸ್ವಾಸ್ಥ್ಯ ಮತ್ತಷ್ಟು ಹೆಚ್ಚಾಗಿದೆ ಅಂತ ಕಂಡು ಬಂದಿದೆ. ಯಾರಿಗೆ ಗ್ರೋತ್ ಮೈಂಡ್ಸೆಟ್ ಇದೆ ಅವರಲ್ಲಿ ಮಾನಸಿಕ ಆರೋಗ್ಯ ಹೆಚ್ಚಾಗಿ ವೃದ್ಧಿಯಾಗಿರೋದು ಕಂಡು ಬಂದಿದೆ. ಆದ್ದರಿಂದ ಗ್ರೋತ್ ಮೈಂಡ್ಸೆಟ್ಟನ್ನು ಈಗಿನ ಮಾನಸಿಕ ತಜ್ಞರು ಹೆಚ್ಚು ಅದನ್ನು ಪ್ರಚಾರ ಮಾಡ್ತಾ ಇದ್ದಾರೆ. ಅದನ್ನು ಬಳಸಬೇಕು, ಅದನ್ನು ಹೆಚ್ಚು ಅಭ್ಯಾಸ ಮಾಡ್ಕೊಳ್ಬೇಕು ಅಂತ ಹೇಳಿ ಅದರ ಬಗ್ಗೆ ಎಲ್ಲ ಟ್ರೈನಿಂಗನ್ನು ಕೊಡ್ತಾರೆ. ಆದರೆ ಇದಕ್ಕೆ ಭಾರತೀಯ ಮನಃಶಾಸ್ತ್ರ ಕೊಟ್ಟಂತಹ ಒಂದು ಹೊಸ ದೃಷ್ಟಿಕೋನ ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ, ಭಾರತೀಯರ ಪ್ರಕಾರ ಗ್ರೋತ್ ಮೈಂಡ್ಸೆಟ್ ಬರೋದು ಯಾವಾಗ, ಅಥವಾ ಈ ರೀತಿಯ ಅನುಭವವನ್ನು, ಈ ರೀತಿಯ ಯೋಚನೆಯನ್ನು ನಾವು ಮನುಷ್ಯ ಯಾವಾಗ ಮಾಡಲಿಕ್ಕೆ ಶುರು ಮಾಡ್ತಾನೆ ಅಂತ ಹೇಳಿದ್ರೆ, ಯಾವಾಗ ಆ ವಿಚಾರವನ್ನು ನಾವು ಅಕ್ಸೆಪ್ಟ್ ಮಾಡ್ತೀವಿ ಆವಾಗ ಅದು ಶುರುವಾಗುತ್ತೆ. ಉದಾಹರಣೆಗೆ ನನಗೆ ಪರೀಕ್ಷೆಯಲ್ಲಿ ಒಳ್ಳೆ ಮಾರ್ಕ್ಸ್ ಬರಲಿಲ್ಲ, ನಾನು ಫೇಲ್ ಆದೆ. ಆಗ ನಾನು ಫೇಲ್ ಆಗಿದ್ದನ್ನೇ ಅಕ್ಸೆಪ್ಟ್ ಮಾಡದೆ ಹೋದರೆ, ನಾನಾಗಬಾರ್ದಾಗಿತ್ತು, ಹೀಗಾಗಬಾರ್ದಾಗಿತ್ತು ಅಂತ ಹೇಳಿ ಅದರಲ್ಲೇ ನಾನು ಮನಸ್ಸನ್ನು ತಲ್ಲೀನಗೊಳಿಸ್ತಾ ಹೋದರೆ ನನಗೆ ಇನ್ನಷ್ಟು ದುಃಖ ಆಗುತ್ತೆ, ಇನ್ನಷ್ಟು ನೋವಾಗುತ್ತೆ. ಅದರಿಂದ ಮೊದಲನೇ ಕೆಲಸ ಮಾಡಬೇಕಾಗಿರೋದು ಅಕ್ಸೆಪ್ಟೆನ್ಸ್. ಭಾರತೀಯ ಮನಃಶಾಸ್ತ್ರ ಹೇಳ್ಕೊಡೋದು ಈ ಅಕ್ಸೆಪ್ಟೆನ್ಸನ್ನು. ಅಕ್ಸೆಪ್ಟೆನ್ಸ್ ಅಂತಂದರೆ ಏನು ಹೇಗೆ ನಡೆದಿದೆಯೋ ಅದನ್ನು ಹಾಗೆ ಸ್ವೀಕಾರ ಮಾಡೋದು.
ಇದು ಹೇಗೆ ನಡೆಯುತ್ತೆ ಅಂತ ಕೇಳಿದ್ರೆ, ಅಥವಾ ಇದಕ್ಕೆ ಮನಃಶಾಸ್ತ್ರ ಏನು ಹೇಳ್ತಾ ಇದೆ, ಭಾರತೀಯ ಮನಃಶಾಸ್ತ್ರ ಹೇಗೆ ಇದಕ್ಕೆ ಕೊಡುಗೆ ಕೊಟ್ಟಿದೆ ಅಂತ ಕೇಳಿದ್ರೆ, ಅದರ ಹಿಂದಿರೋ ತತ್ವವೇ ನಮ್ಮ ಕರ್ಮ ಥಿಯರಿ. ಈ ಕರ್ಮ ಥಿಯರಿ ಬಗ್ಗೆ ನಾವೆಲ್ಲ ಬಹಳಷ್ಟು ಮಾತಾಡ್ತೀವಿ ಅಲ್ವಾ? ತುಂಬ ಜನ ಅದನ್ನು ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ದಾರೆ. ಕರ್ಮ ಅಂತಂದ್ರೆ ಒಬ್ಬನಿಗೆ ಅದು ನೀನ್ ನತದೃಷ್ಟ, ನಿನ್ನ ಕರ್ಮ ಅದು, ಅದರಿಂದ ಸಮಸ್ಯೆ ಬಂತು ಅಂತ ಹೇಳಿ ಅದನ್ನು ಬೈಗೊಳ ಶಬ್ದವಾಗಿ ನಾವು ಬಳಸ್ತೀವಿ. ಅದು ತುಂಬ ತಪ್ಪು. ಕರ್ಮ ಸಿದ್ಧಾಂತ ಏನು ಹೇಳುತ್ತೆ ಅಂತಂದ್ರೆ, ನನಗೆ ಯಾವುದು ಯೋಗ್ಯವಾಗಿತ್ತೋ ಅದು ಬಂದಿದೆ, ಏನು ಬಂದಿದೆಯೋ ನಾನು ಅದನ್ನು ಸ್ವೀಕಾರ ಮಾಡ್ತೀನಿ ಅನ್ನೋದು ಕರ್ಮ ಸಿದ್ಧಾಂತದ ಮೂಲ ತತ್ವ. ನನಗೆ ಇವತ್ತು 100 ರೂಪಾಯಿ ಬರಬೇಕಿತ್ತು, 100 ರೂಪಾಯಿ ಬಂದಿದೆ. ನಾಳೆ 10 ರೂಪಾಯಿ ಬರಬಹುದು, 10 ರೂಪಾಯಿ ಬರುತ್ತೆ. ಅಥವಾ ನಿನ್ನೆ 100 ರೂಪಾಯಿಗಿಂತಲೂ ಜಾಸ್ತಿ ಬಂದಿತ್ತು, ನಿನ್ನೆ ಜಾಸ್ತಿ ಬಂತು ಅಂತ ಹೇಳಿ ನನಗೆ ಏನು ಬಂದಿದೆ ಅದನ್ನು ಅಕ್ಸೆಪ್ಟ್ ಮಾಡೋದನ್ನೇ ಕರ್ಮ ಸಿದ್ಧಾಂತ ಹೇಳ್ಕೊಡೋದು. ಇದು ನಮ್ಮ ಮಾನಸಿಕ ಆರೋಗ್ಯಕ್ಕೆ ಅತ್ಯವಶ್ಯಕವಾಗಿ ಬೇಕಾಗಿರುವಂಥ ಒಂದು ದೊಡ್ಡ ಗುಣ. ಯಾವಾಗ ನಮ್ಮ ಜೀವನದಲ್ಲಿ ಏನು ನಡೀತಾ ಇದೆ ಅದನ್ನು ನಾವು ಅಕ್ಸೆಪ್ಟ್ ಮಾಡಲಿಕ್ಕೆ ಶುರು ಮಾಡ್ತೀವಿ, ಅದನ್ನು ಒಪ್ಕೊಳ್ತೀವಿ, ಅದನ್ನು ಅಪ್ಪಿಕೊಳ್ತೀವಿ, ಆಗ ನಾವು ಅದನ್ನು ಮುಂದುವರಿಸ್ಕೊಂಡು ಹೋಗ್ಲಿಕ್ಕೆ, ಗ್ರೋತ್ ಮೈಂಡ್ಸೆಟ್ಟನ್ನು ಬೆಳೆಸ್ಕೊಂಡು ಹೋಗ್ಲಿಕ್ಕೆ ಅದು ಸಕಾರವಾಗುತ್ತೆ, ಸಾಕಾರವಾಗುತ್ತೆ. ಹೀಗೆ ಅಕ್ಸೆಪ್ಟೆನ್ಸನ್ನು ಬೆಳೆಸಬೇಕಾದ್ರೆ ಅಥವಾ ಅದನ್ನು ಗಳಿಸ್ಬೇಕಾದ್ರೆ ಮುಖ್ಯವಾಗಿ ಬೇಕಾಗಿರೋದು ನನಗೆ ಇದು ಏನು ಸಿಕ್ಕಿದೆ ಅದು ನನಗೆ ಸಂತೋಷ ಇದೆ ಅನ್ನುವಂಥ ಒಂದು ದೃಷ್ಟಿಕೋನ. ನನಗೆ ಸಿಕ್ಕ 10 ರೂಪಾಯಿ ಇವತ್ತಿಗೆ ಅಷ್ಟೇ ಇರೋದು, ಅದರಿಂದ ಅದನ್ನು ಸ್ವೀಕಾರ ಮಾಡ್ತೀನಿ. ನಾಳೆ ದಿವಸ 10ನ್ನು 20 ಮಾಡಲಿಕ್ಕೆ, 10ನ್ನು 100 ಮಾಡಲಿಕ್ಕೆ ಪ್ರಯತ್ನ ಪಡ್ತೀನಿ ಅಂತ ಹೇಳಿ ಇವತ್ತು ನನಗೇನು ಬಂದಿದೆ ಅನ್ನೋದನ್ನು ಖುಷಿಯಿಂದ ಸ್ವೀಕಾರ ಮಾಡಿದರೆ ಆಗ ಸಹಜವಾಗಿ ನಾಳೆ ನಾನು ಅದನ್ನು ಹೇಗೆ ಇಂಪ್ರೂವ್ ಮಾಡ್ಕೊಳ್ಬೇಕು, ಅದನ್ನು ಹೇಗೆ ಹೆಚ್ಚು ಪಡಿಸ್ಕೊಂಡು ಹೋಗಬೇಕು ಅನ್ನೋದನ್ನು ಯೋಚನೆ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಯಾವಾಗ ಮನುಷ್ಯನಿಗೆ ತನಗೆ ಸಿಕ್ಕ ವಿಚಾರದ ಕಡೆಗೆ ಒಂದು ಅಕ್ಸೆಪ್ಟೆನ್ಸ್ ಇರೋದಿಲ್ಲ ಅಥವಾ ಒಂದು ಸಕಾರಾತ್ಮಕ ಭಾವನೆ ಇರೋದಿಲ್ಲ, ಆಗ ಸಹಜವಾಗಿ ಬೇರೆ ವಿಚಾರಗಳ ಕಡೆ ಅಥವಾ ನಾಳಿನ ವಿಚಾರದ ಬಗ್ಗೆ ಯೋಚನೆ ಮಾಡಲಿಕ್ಕೆ ಸಾಧ್ಯನೇ ಆಗೋದಿಲ್ಲ. ಹಾಗಾಗಿ ಗ್ರೋತ್ ಮೈಂಡ್ಸೆಟ್ಟಿಗೆ ಭಾರತೀಯ ಮನಃಶಾಸ್ತ್ರ ಕೊಟ್ಟಂತಹ ದೊಡ್ಡ ಕೊಡುಗೆ ಅಂತ ಹೇಳಿದ್ರೆ ಈ ಕರ್ಮ ಥಿಯರಿ, ಕರ್ಮ ಸಿದ್ಧಾಂತದ ಹಿಂದೆ ಇರುವಂಥದ್ದು ಅಕ್ಸೆಪ್ಟೆನ್ಸ್. ಜೀವನ ಹೇಗಿದೆಯೋ ಅದನ್ನು ಹಾಗೇ ಸ್ವೀಕಾರ ಮಾಡುವಂಥ ಒಂದು ಮನೋಭಾವ. ಇನ್ನು ಗ್ರೋತ್ ಮೈಂಡ್ಸೆಟ್ ಹೇಳುವಂಥ ಇನ್ನೊಂದು ವಿಚಾರ ಏನು ಅಂತ ಹೇಳಿದ್ರೆ, ನಾವು ನಾಳೆ ದಿವಸ ಹೇಗೆ ಮಾಡಬೇಕು ಅಂತ ಯೋಚನೆ ಮಾಡುವಂಥ ಒಂದು ಸಾಮರ್ಥ್ಯ. ಅಂದರೆ ಇವತ್ತು ಇಷ್ಟು ಸಮಸ್ಯೆ ಇದೆ ನನಗೆ, ನಾಳೆ ಅದನ್ನು ಹೇಗೆ ನಿಭಾಯಿಸ್ತೀನಿ, ನಾಳೆ ಅದಕ್ಕೆ ಹೇಗೆ ತಯಾರಿ ಮಾಡ್ಕೊಳ್ತೀನಿ, ನಾಳೆ ಅದನ್ನು ಹೇಗೆ ಎದುರಿಸ್ತೀನಿ ಅಂತ ಯೋಚನೆ ಮಾಡುವಂಥ ಪ್ರಕ್ರಿಯೆ. ಇದಕ್ಕೂ ಕೂಡ ನಮ್ಮ ಭಾರತೀಯ ಮನಃಶಾಸ್ತ್ರ ತುಂಬ ಸುಂದರವಾದ ಒಂದು ಕಲ್ಪನೆಯನ್ನು ಕೊಟ್ಟಿದೆ. ನಮ್ಮ ಮನುಷ್ಯನ ಸ್ವಭಾವ ಹೇಗೆ ಅಂತ ಹೇಳಿದ್ರೆ, ನಾಳೆಯನ್ನ ತಯಾರು ಮಾಡುವ ಭರದಲ್ಲಿ ಅದನ್ನು ಹೆಚ್ಚು ಐಡಿಯಲ್ ಆಗಿ ಅಥವಾ ಹೆಚ್ಚು ಕಾಲ್ಪನಿಕವಾಗಿ ಮಾಡ್ತಾ ಹೋಗ್ತೀವಿ. ಉದಾಹರಣೆಗೆ, ಇವತ್ತು ನಾನು ಪರೀಕ್ಷೆಯಲ್ಲಿ ಫೇಲ್ ಆಗಿಬಿಟ್ಟೆ, ನಾಳೆ ನೋಡು ಚೆನ್ನಾಗಿ ಓದಿ ಅದನ್ನು ಚೆನ್ನಾಗಿ ಪಾಸ್ ಮಾಡಿ, ಇವತ್ತು 50% ಬರದೇ ಇದ್ದದ್ದು ನಾಳೆ ನಾನು 90% ತಗೊಳ್ಳಿಕ್ಕೆ ಪ್ರಯತ್ನ ಪಡ್ತೀನಿ ಅಂತ ಹೇಳಿ ಹೆಚ್ಚು ಅದನ್ನು ಕಾಲ್ಪನಿಕವಾಗಿ ಅಥವಾ ಐಡಿಯಲಿಸ್ಟಿಕ್ ಆಗಿ ಯೋಚನೆ ಮಾಡಲಿಕ್ಕೆ ಮನುಷ್ಯ ಶುರು ಮಾಡ್ತಾನೆ. ಇದಕ್ಕೆ ನಿಯಂತ್ರಣ ಹಾಕೋದು ಬಹಳ ಮುಖ್ಯ. ಯಾಕೆ ಅಂದರೆ ಈ ರೀತಿ ಕಾಲ್ಪನಿಕವಾಗಿ ಯೋಚನೆ ಮಾಡ್ತಾ ಹೋದರೆ ಅದಕ್ಕೆ ತಡೆನೇ ಇರೋದಿಲ್ಲ. ಮತ್ತೆ ನಾಳೆ ಅದನ್ನು ಅಚೀವ್ ಮಾಡದೆ ಹೋದಾಗ ಮನಸ್ಸು ಮತ್ತಷ್ಟು ಕೆಳಗೆ ಬೀಳುತ್ತೆ, ಮತ್ತಷ್ಟು ನೋವಾಗುತ್ತೆ ಮನಸ್ಸಿಗೆ. ಹಾಗಾಗಿ ಈ ಕಾಲ್ಪನಿಕ ವಿಚಾರವನ್ನು ಕಡಿಮೆ ಮಾಡ್ಕೊಳ್ಳಿಕ್ಕೆ ಭಾರತೀಯ ಮನಃಶಾಸ್ತ್ರ ಹೇಳ್ಕೊಡುವಂತಹ ಮತ್ತೊಂದು ಪ್ರಕ್ರಿಯೆ, ಅದನ್ನ ಯದ್ ಭಾವಂ ತದ್ಭವತಿ ಅಂತ ಹೇಳಿದ ಹಾಗೆ ನಾವು ಯಾವುದನ್ನ ಹೇಗೆ ಸ್ವೀಕಾರ ಮಾಡ್ತೇವೆ ಅದನ್ನ ಹಾಗೆ ಆಚರಣೆಗೆ ತರಬೇಕು ಅನ್ನೋದು. ಅಂದ್ರೆ ಇವತ್ತು ನಾನು ಏನು ಕರ್ಮ ಸಿದ್ಧಾಂತದಲ್ಲಿ ಹೇಳಿದ ಹಾಗೆ ಇವತ್ತು ಬಂದದ್ದು ನನಗೆ ಸಂತೋಷ ಇದೆ ಅಂತ ನಾವು ಏನು ಗ್ರಹಣೆ ಮಾಡಿದೀವಿ, ಹಾಗೆ ನಾಳೆ ಏನು ಬರುತ್ತೋ ಅದು ನನಗೆ ಸಂತೋಷ ಇದೆ ಅಂತ ಹೇಳಿ, ಅಂದ್ರೆ ನಾಳೆಯ ದಿವಸಕ್ಕೂ ಕೂಡ ನನಗೆ ಹೆಚ್ಚು ಆಸೆ ಆಗಲಿ ಹೆಚ್ಚು ಅಪೇಕ್ಷೆ ಆಗಲಿ ಇಲ್ಲದೆ ಇರುವಂಥ ಒಂದು ಅಭ್ಯಾಸ. ಪಾಸಿಟಿವ್ ಥಿಂಕಿಂಗಿಗೆ ಬೇಕಾಗಿರುವಂಥದ್ದು ಗ್ರೋತ್ ಮೈಂಡ್ಸೆಟ್ಟು, ಗ್ರೋತ್ ಮೈಂಡ್ಸೆಟ್ಟಿಗೆ ಬೇಕಾಗಿರುವಂಥದ್ದು ಅಕ್ಸೆಪ್ಟೆನ್ಸ್. ಸೊ ಈ ಅಕ್ಸೆಪ್ಟೆನ್ಸನ್ನು ಬೆಳೆಸ್ಕೊಳ್ಳುವಂಥ ದಾರಿಯಲ್ಲಿ ನಮ್ಮ ಭಾರತೀಯ ತತ್ವಗಳು, ಭಾರತೀಯ ಸಿದ್ಧಾಂತ ನಮಗೆ ಕೈ ಹಿಡಿಯುತ್ತೆ. ಆ ಪ್ರಕ್ರಿಯೆಯಲ್ಲಿ ಮುಖ್ಯವಾಗಿ ನಮಗೆ ಬೇಕಾಗಿರುವಂಥದ್ದು ಈ ಕರ್ಮ ಸಿದ್ಧಾಂತದ ಒಂದು ಕೊಡುಗೆ. ಅದನ್ನು ಭಾರತೀಯ ತತ್ವಶಾಸ್ತ್ರಗಳು ಹಲವಾರು ವಿಚಾರಗಳನ್ನು ಹಲವಾರು ಸಂಗತಿಗಳಲ್ಲಿ ಹೇಳಿದೆ. ಅದನ್ನು ಮನಃಶಾಸ್ತ್ರಕ್ಕೆ ಅನ್ವಯ ಮಾಡಿದಾಗ ನಮ್ಮ ಇಡೀ ಜೀವನ ಸುಂದರವಾಗುತ್ತೆ, ಪಾಸಿಟಿವ್ ಲೈಫಿಗೆ ಬಹಳ ಉಪಕಾರಿಯಾಗತ್ತೆ. ನಮಸ್ಕಾರ.